ಗಾಯಗೊಂಡ ಹುಲಿಯಂತಾದ್ರ KN Rajanna, ಸಚಿವ ಸ್ಥಾನ ಕೈತಪ್ಪಿದ ಮೇಲೆ ಬೆಂಕಿಯಂತಾದ್ರ ರಾಜಣ್ಣ. ಆ ನಾಯಕನ ವಿರುದ್ಧ ಒಳಗೊಳಗೆ ತಂತ್ರ ಹೆಣಿತಾ ಇದ್ದಾರ. ಗಾಯಗೊಂಡ ಹುಲಿ KN Rajanna ಈಗ ಪ್ರಶ್ನಾರ್ಥಕ ಏನು ಬೇಡ, ಗಾಯಗೊಂಡ ಹುಲಿನೇ. ಅವರಂತೂ ಅಂದರೆ ಬಹಳ ಸಿಂಪಲ್ ಆಗಿ ಹೇಳಿ ಹೋಗಿದ್ದಾರೆ, ಜೊತೆಗೆ ಷಡ್ಯಂತ್ರನೂ ಕೂಡ ನಡೆದಿದೆ ಅಂತ ಮಾತನಾಡಿದ್ದಾರೆ, ಗೊತ್ತಿದೆ ಅವರಿಗೆ. ಈವರೆಗೆ ಇದ್ದಿದ್ದು ಒಂದು ಚಾಪ್ಟರ್, ಇನ್ನು ಮೇಲೆ ರಾಜಣ್ಣ ಚಾಪ್ಟರ್. ಆ ನಾಯಕನ ಆಪ್ತರ ಬಳಿ ರೆಬೆಲ್ ಆಟದ ಹಿಂಟ್ ಕೊಟ್ರ. ನನ್ನ ಆಟ ನಾನು ಆಡ್ತೀನಿ, ಅವರು ತಾತ್ಕಾಲಿಕವಾಗಿ ಗೆದ್ದಿರಬಹುದು, ಆದರೆ ನಾನು ಸುಮ್ಮನೆ ಕೂರಲ್ಲ ಅಂತ ರಾಜಣ್ಣ ಹೇಳಿದ್ದಾರೆ. ಹಾಗಾದ್ರೆ ರಾಜಣ್ಣ ಮುಂದಿನ ಗೇಮ್ ಪ್ಲಾನ್ ಏನು? ಗ್ಯಾರಂಟಿ ನ್ಯೂಸ್ನಲ್ಲಿ ರೆಬೆಲ್ ರಾಜಣ್ಣರ ಅಸಲಿ ಆಟದ ಸುದ್ದಿ. ಗಾಯಗೊಂಡ ಹುಲಿ KN Rajanna ಈಗ ಸಚಿವ ಸ್ಥಾನ ಕೈ ತಪ್ಪಿದ ಮೇಲೆ ರಾಜಣ್ಣ ಬೆಂಕಿಯುಂಡೆಯಾಗಿಬಿಟ್ಟಿದ್ದಾರೆ. ಆ ನಾಯಕನ ವಿರುದ್ಧ ಒಳಗೊಳಗೆ ತಂತ್ರ ಹೆಣಿತಾ ಇದ್ದಾರೆ. ಈವರೆಗೆ ಇದ್ದಿದ್ದು ಒಂದು ಚಾಪ್ಟರ್, ಇನ್ನು ಮೇಲೆ ರಾಜಣ್ಣ ಚಾಪ್ಟರ್. ಆ ನಾಯಕನ ಆಪ್ತರ ಬಳಿ ರೆಬೆಲ್ ಆಟದ ಹಿಂಟ್ ಕೊಟ್ಟರ. ಹಾಗಾದ್ರೆ ನನ್ನ ಆಟ ನಾನು ಆಡ್ತೀನಿ, ಅವರು ತಾತ್ಕಾಲಿಕವಾಗಿ ಗೆದ್ದಿರಬಹುದು, ಆದರೆ ನಾನು ಸುಮ್ಮನೆ ಕೂರಲ್ಲ ಅಂತ ಹೇಳಿದ್ದಾರೆ ರಾಜಣ್ಣ. ಸೊ ರಾಜಣ್ಣ ಸಣ್ಣ ಪುಟ್ಟ ನಾಯಕ ಅಲ್ಲ, ಅವರಿಗೆ ಅವರದ್ದೇ ಆದಂಥ ಬೆಂಬಲಿಗ ಪಡೆ ಇದೆ, ಹಿರಿಯ ನಾಯಕರು. ಅಂಥವರನ್ನ ಕಿಕ್ಔಟ್ ಮಾಡೋದು ಅಂತ ಅಂದ್ರೇನು? ಎಂಥ ಅವಮಾನ ಇದು. ವಿರೋಧಿ ನಾಯಕನ ವಿರುದ್ಧ ಸೇಡಿಗೆ ನಿಂತ್ರ ರಾಜಣ್ಣ. ಹಾಗಾದ್ರೆ KMF apex bank election ನಲ್ಲಿ ಆಟ ಆಡ್ತಾರ? ವಿರೋಧಿ ನಾಯಕನ ವಿರುದ್ಧ ಸೇಡಿಗೆ ನಿಂತ್ರ ರಾಜಣ್ಣ KMF apex bank election ನಲ್ಲಿ ಆಟ ಆಡ್ತಾರ? ಹಾಗಾದ್ರೆ KMF ಅಧ್ಯಕ್ಷ ಸ್ಥಾನದ ಸೆಣಸಾಟದಲ್ಲಿ ರಾಜಣ್ಣ ಗೇಮ್ ಪ್ಲಾನ್ ಮಾಡಿದ್ರು ಮಾಡ್ತಾರೆ. ಶಾಸಕ ರಾಘವೇಂದ್ರ ಹಿಟ್ನಾಳ್ ಬೆಂಬಲಕ್ಕೆ ನಿಲ್ಲೋಕೆ ಸಖತ್ತು ಸೂತ್ರವನ್ನ ಹೆಣೆದಿದ್ದಾರೆ. ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ ಹಾಲು ಒಕ್ಕೂಟದ ಅಧ್ಯಕ್ಷ ಹಿಟ್ನಾಳ್, ರಬಕವಿ ಅಧ್ಯಕ್ಷ ಆಗಿರುವ ಹಿಟ್ನಾಳ್ ಸಿದ್ದರಾಮಯ್ಯನವರ ಆಪ್ತ. KMF ಅಧ್ಯಕ್ಷ ಸ್ಥಾನಕ್ಕೆ ಕಣ್ಣಿಟ್ಟಿರುವ ಸಿಎಂ ಆಪ್ತ ರಾಘವೇಂದ್ರ ಹಿಟ್ನಾಳ್. DCM DK Shivakumar ಸಹೋದರ DK Suresh ಕೂಡ ಕೆಎಂಎಫ್ಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದರ ಮಧ್ಯೆ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಮೇಲೆ ಡಿಕೆಶಿ ಸಂಬಂಧಿ ಕಣ್ಣಿಟ್ಟಿದ್ದಾರೆ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿರುವಂತ MLC Ravi. ಹೀಗಾಗಿ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ರೇಸ್ಗೂ ರಾಜಣ್ಣ ಎಂಟ್ರಿ ಆಗುವಂತ ಸಾಧ್ಯತೆ ಇದೆ. ಅದಕ್ಕೂ ಮುನ್ನ ಬೆಂಗಳೂರು DCC bank election ಗೆಲ್ಲುವಂತ ಪ್ಲಾನ್. ತುಮಕೂರು ಸಹಕಾರ ರಂಗವನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ರಾಜಣ್ಣ. ವಿರೋಧಿ ನಾಯಕನ ವಿರುದ್ಧ ರಾಜಣ್ಣ ಸೇಡಿಗೆ ನಿಂತ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ.
ಕೆಎಂಎಫ್ ಅಧ್ಯಕ್ಷ ಸ್ಥಾನದ ಸೆಣಸಾಟದಲ್ಲಿ ರಾಜಣ್ಣ ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಶಾಸಕ ರಾಘವೇಂದ್ರ ಹಿಟ್ನಾಳ್ ಬೆಂಬಲಕ್ಕೆ ನಿಲ್ಲೋದಕ್ಕೆ ರೆಡಿ ಆಗಿದ್ದಾರೆ ರಾಜಣ್ಣ ಅವರು. ರಾಘವೇಂದ್ರ ಹಿಟ್ನಾಳ್ ಅವರ ಬೆಂಬಲಕ್ಕೆ ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿದ್ದಾರೆ ರಾಘವೇಂದ್ರ ಹಿಟ್ನಾಳ್ ಅವರು. ರಾಬಕೋವಿ ಅಧ್ಯಕ್ಷ ಆಗಿರುವಂತ ಹಿಟ್ನಾಳ್ ಸಿದ್ದರಾಮಯ್ಯನವರ ಆಪ್ತ, ಜೊತೆಗೆ ರಾಜಣ್ಣ ಕೂಡ ಸಿದ್ದರಾಮಯ್ಯನವರ ಆಪ್ತ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ಸಂಪರ್ಕದಲ್ಲಿದ್ದಾರೆ. ಮಾರುತಿ ಪಾವಗಡ, ಈಗ ಗಾಯಗೊಂಡಿರುವಂತ ಹುಲಿ ಅಂತಾನೆ ಅನ್ಬಹುದು ರಾಜಣ್ಣ ಅವರಿಗೆ. ನೆಕ್ಸ್ಟ್ ಪ್ಲಾನ್ ಏನಾಗಿರಬಹುದು ಅವರದ್ದು, ತಂತ್ರಗಾರಿಕೆ ಯಾವ ರೀತಿಯಾಗಿರಬಹುದು ರಾಜಕಾರಣದಲ್ಲಿ? ಮಾರುತಿ ಪಾವಗಡ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ KN Rajanna ಗಾಯಗೊಂಡಿರುವ ಹುಲಿಯ ರೀತಿಯಲ್ಲಾಗಿದ್ದಾರೆ. ಈಗ ನೆಕ್ಸ್ಟ್ ಮೂವ್ ಏನಾಗಿರಬಹುದು ಅವರದ್ದು?
ರಾಮ್, ಮಾಜಿ ಸಚಿವ KN Rajanna ಅವರು ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಬೇಸರದಲ್ಲಿ ಇರುವಂತದ್ದು. ಬೆಂಗಳೂರಿನಲ್ಲಿರುವಂತಹ ಫ್ಲಾಟ್ ಅನ್ನ ಬಿಟ್ಟು ಎಲ್ಲೂ ಕೂಡ ಹೊರಗಡೆಗೆ ಬರ್ತಾ ಇಲ್ಲ. ಮೊನ್ನೆಯಿಂದಲೂ ಕೂಡ ವಿಧಾನಸಭಾ ಕಲಾಪಕ್ಕೆ ಗೈರು ಹಾಜರಾಗುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಮುಂದೆ ತಮ್ಮ ನಡೆ ಏನಿರ್ಬೇಕು ಅನ್ನುವಂಥದ್ದನ್ನ ತಮ್ಮ ಆಪ್ತರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದಂತಹ ಮೊನ್ನೆನೂ ಕೂಡ ಹೇಳಿದ್ರು, ನನ್ನ ರಾಜೀನಾಮೆ ಹಿಂದೆ ಬಹಳಷ್ಟು ದೊಡ್ಡ ಮಟ್ಟದ ಒಂದು ಷಡ್ಯಂತ್ರ ನಡೆದಿದೆ, ಇದಕ್ಕೆ ಮುಂದಿನ ದಿನಗಳಲ್ಲಿ ನಾನು ಕೂಡ ಯಾವ ರೀತಿಯಾಗಿ ರಾಜಕೀಯ ಮಾಡಬೇಕು ಆ ರೀತಿಯಾಗಿ ಮಾಡೇ ಮಾಡ್ತೀನಿ ಅನ್ನುವಂಥದ್ದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಹೇಳಿದ್ರು. ಅದೇ ರೀತಿ ಅವರನ್ನ ಭೇಟಿಗೆ ಹೋಗ್ತಾ ಇರುವಂತಹ ಹಲವು ಶಾಸಕರ ಮುಂದೆ ತಮ್ಮ ಮುಂದಿನ ನಡೆ ಬಗ್ಗೆ ಈ ಮಾತುಗಳನ್ನ ಹೇಳ್ ಕಳಿಸ್ತಾ ಇದ್ದಾರೆ. ಜೊತೆಗೆ ಇವತ್ತು 11 ಜನ ಸಮುದಾಯದಿಂದ ಗೆದ್ದು ಬಂದಿರುವಂತಹ ಶಾಸಕರು ರಾಜಣ್ಣ ಅವರನ್ನ ಅವರ ನಿವಾಸದಲ್ಲಿ ಭೇಟಿ ಮಾಡಿ ಚರ್ಚೆ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಹೋಗಿದ್ದಂತಹ ಅಷ್ಟು ಜನ ಶಾಸಕರು ಕೂಡ ರಾಜಣ್ಣ ಅವರ ಜೊತೆ ನಾವಿದ್ದೀವಿ ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಭೇಟಿ ಮಾಡಿ ನಾನು ಕೊಟ್ಟಂತಹ ಹೇಳಿಕೆ ಅದರ ಹಿಂದೆ ಯಾವ ರೀತಿಯಾಗಿ ನಿಮ್ಗೆ ತಪ್ಪು ಅರ್ಥವನ್ನ ಮಾಡಿಸಲಾಗಿದೆ, ನಿಜವಾಗ್ಲೂ ನಾನು ಹೇಳಿದ್ದೇನು ಅನ್ನುವಂಥದ್ದನ್ನ ಅರ್ಥೈಸುವಂತ ಒಂದು ಕೆಲಸ.
ಮಾರುತಿ ಪಾವಗಡ, ಈ ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕಾಗಿ ಬಹಳಷ್ಟು ಪೈಪೋಟಿ ಇದೆ. ಇದರಲ್ಲಿ ರಾಜಣ್ಣ ಅವರು ಎಂಟ್ರಿ ಕೊಡುವಂತ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ ಅಂತ?
ಕೆಎಂಎಫ್ ಮತ್ತು ಅಪೆಕ್ಸ್ ಬ್ಯಾಂಕ್ ಎರಡೂ ಬ್ಯಾಂಕ್ಗಳ ಅಧ್ಯಕ್ಷರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ಆಗುತ್ತೆ. ಅದರಲ್ಲೂ ಕೆಎಂಎಫ್ ಅಧ್ಯಕ್ಷ ಗಾದಿಯನ್ನ ಪಡೆಯೋದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಜನ ಶಾಸಕರು ಪೈಪೋಟಿಯಲ್ಲಿದ್ದಾರೆ. ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಈಗ ಹಾಲಿ ಇದ್ದಂತಹ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯ್ಕ್ ಮತ್ತೊಮ್ಮೆ ನನಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನ ಕೇಳ್ತಾ ಇದ್ದಾರೆ. ಅದೇ ರೀತಿ DK Suresh, Bengaluru ಗ್ರಾಮಾಂತರ ಸೋತಿದ್ದಂತಹ DK Suresh ಅವರು ರಾಮನಗರ ಹಾಲು ಒಕ್ಕೂಟದಿಂದ ಈಗ ಮತ್ತೆ ಅಧ್ಯಕ್ಷರಾಗಿದ್ದಾರೆ. ಅಲ್ಲಿಂದ ಕೆಎಂಎಫ್ಗೆ ಬರಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಚರ್ಚೆಗಳು ಆರಂಭ ಆಗಿರುವಂತದ್ದು. ಅದರಲ್ಲೂ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೆಎಂಎಫ್ ಗಾದಿಗೆ ಏನೇ ಆದ್ರೂ ಮಾಡಿ ಡಿಕೆ ಸುರೇಶ್ ಅವರನ್ನ ಕೂರಿಸಲೇಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಡಿಕೆ ಶಿವರ ಆಪ್ತ ವಲಯದಲ್ಲಿ ಚರ್ಚೆ ಆಗ್ತಿರುವಂತದ್ದು. ಇದನ್ನ ಹೊರತುಪಡಿಸಿದ್ರೆ ಕೊಪ್ಪಳ ಭಾಗದವರಾದಂತಹ ರಾಘವೇಂದ್ರ ಇಟ್ನಾಳ್ ಆಗಿರ್ಬೋದು, ಕೋಲಾರ ಭಾಗದವರಾಗಿರುವಂತಹ ನಂಜೇಗೌಡರಾಗಿರ್ಬೋದು, ನಾವು ಕೂಡ ಆಕಾಂಕ್ಷಿಗಳಿದ್ವಿ, ನಮಗೂ ಕೂಡ ಅವಕಾಶಗಳು ಬೇಕು ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ಇರುವಂತಹ ಒಂದು ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಅಭ್ಯರ್ಥಿ ಆಗ್ಬೇಕು ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಅಲ್ಲಿ ಬಹಳಷ್ಟು ಲಾಬಿ ನಡೀತಾ ಇದೆ, ಬಹಳಷ್ಟು ಪೈಪೋಟಿಗಳು ಕೂಡ ಈ ಬಾರಿ ಜೋರಾಗೇ ಇದೆ. ಅದ್ರ ಜೊತೆಗೆ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಈ ವಿಚಾರ ಇದರಲ್ಲಿ ತಮ್ಮದೇ ಆದಂತಹ ಒಂದು ಸದಸ್ಯರ ಬಳಗವನ್ನ KN Rajanna ಅವರು ಹೊಂದಿದ್ದಾರೆ. ಹೀಗಾಗಿ ಕೆಎಂಎಫ್ ವಿಚಾರದಲ್ಲೂ ಕೂಡ ಡಿಕೆಶಿ ಹಾಗೂ ಡಿಕೆ ಬ್ರದರ್ಸ್ ವಿರುದ್ಧವಾಗಿ ರಾಜಣ್ಣ ಅವರು ರಾಜಕೀಯವನ್ನ ಮಾಡ್ತಾರ ಅನ್ನುವಂಥದ್ದು ಒಂದು. ಅದೇ ರೀತಿ ಅಪೆಕ್ಸ್ ಬ್ಯಾಂಕ್ ಅಲ್ಲಿ ಬಹಳಷ್ಟು ದಿನಗಳಿಂದಲೂ ಕೂಡ ಅಧ್ಯಕ್ಷರಾಗಿರುವಂತಹ KN Rajanna ಅವರ ನಡೆ ಮುಂದೆ ಮುಂದೆ ಹೇಗಿರುತ್ತೆ ಅಂತ ಯಾಕಂತ ಹೇಳಿದ್ರೆ ಮೊನ್ನೆ ಅಷ್ಟೇ ಡಿಸಿಸಿ ಬ್ಯಾಂಕ್ ಸದಸ್ಯರಾಗೋದಕ್ಕೂ ಕೂಡ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಕಳೆದ 2 ದಶಕಗಳಿಂದಲೂ ಕೂಡ ತುಮಕೂರು ಡಿಸಿಸಿ ರಾಜಣ್ಣ ಅವರ ಕೈಯಲ್ಲಿದೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಕೂಡ ಅವರೇ ಗೆಲ್ತಾರೆ, ಜೊತೆಗೆ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಅವರೇ ಎಂಟ್ರಿ ಕೊಡ್ತಾರೆ ಅನ್ನುವಂತ ಒಂದು ಲೆಕ್ಕಾಚಾರದ ಮಾತುಗಳು ಕೂಡ ರಾಜಣ್ಣ ಅವರ ಆಪ್ತ ಬಳಗದಲ್ಲಿ ಚರ್ಚೆ ಆಗ್ತಿರುವಂತ. ಹಾಗಾಗಿ ಈ ಎರಡೂ ಚುನಾವಣೆಗಳಲ್ಲೂ ಕೂಡ ರಾಜಣ್ಣ ಅವರು ಡಿಕೆ ಬ್ರದರ್ಸ್ ವಿರುದ್ಧವಾಗಿ, ಅಂದ್ರೆ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಡಿಕೆ ಶಿವಕುಮಾರ್ ಅವರ ಸಂಬಂಧಿ ಆಗಿರುವಂತಹ ಪರಿಷತ್ ಸದಸ್ಯ ರವಿಕುಮಾರ್ ಅವರನ್ನ ತರಬೇಕು ಅನ್ನುವಂತ ಒಂದು ರೀತಿಯಲ್ಲಿ ಚರ್ಚೆಗಳು ಆಗ್ತಿರೋದ್ರಿಂದ ಈ ಒಂದು ಕಡೆ ಕೆಎಂಎಫ್ ಅಧ್ಯಕ್ಷ ಸ್ಥಾನ, ಮತ್ತೊಂದು ಕಡೆ ಅಧ್ಯಕ್ಷ ಚುನಾವಣೆಯಲ್ಲಿ ರಾಜಣ್ಣ ಅವರ ಯಾವ ನಡೆಯನ್ನು ಅನುಸರಿಸ್ತಾರೆ, ಶಿವಕುಮಾರ್ ಹಾಗೂ ಡಿಕೆ ಬ್ರದರ್ಸ್ಗೆ ಚೆಕ್ಮೇಟ್ ಕೊಡುವಂತಹ ಒಂದು ರೀತಿಯಲ್ಲಿ ರಾಜಕೀಯವನ್ನ ಮಾಡ್ತಾರ ಅನ್ನುವಂತ ಒಂದು ಚರ್ಚೆಗಳು ಆರಂಭ ಆಗಿದಾವೆ. ಸಹಜವಾಗಿ ಇದರ ಹಿಂದೆ ದೊಡ್ಡ ಮಟ್ಟದ ಒಂದು ಷಡ್ಯಂತ್ರ ಇದೆ ಅನ್ನುವಂಥದ್ದನ್ನ ಪರೋಕ್ಷವಾಗಿ ಡಿಕೆ ಶಿವಕುಮಾರ್ ಕಡೆ ರಾಜಣ್ಣ ಅವರು ಏನ್ ಹೇಳಿದ್ರು ಅದಕ್ಕೆ ತಕ್ಕಂತೆ ಮುಂದಿನ ದಿನಗಳಲ್ಲಿ ಈ ಎರಡು ಚುನಾವಣೆಗಳಲ್ಲೂ ಕೂಡ ರಾಜಣ್ಣ ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ನಡೆಯನ್ನ ಅನುಸರಿಸ್ತಾರ, ಡಿಕೆ ಬ್ರದರ್ಸ್ ವಿರುದ್ಧ ರಾಜಕಾರಣವನ್ನ ಮಾಡ್ತಾರ ಅನ್ನುವಂತ ಒಂದು ಚರ್ಚೆಗಳು ಆರಂಭ ಆಗಿದಾವೆ. ರಾಮ್.
Thank you Maruti Pavagada ತಮ್ಮೆಲ್ಲ ಮಾಹಿತಿಗಾಗಿ.